ಕ್ರಮವೊಂದು ಲಕ್ಷ್ಯವೊಂದುಂಟೇನು ಸೃಷ್ಟಿಯಲಿ, ಭ್ರಮಿಪುದೇನಾಗಾಗ ಕರ್ತೃವಿನ ಮನಸು, ಮಮತೆಯುಳ್ಳವನಾತನಾದೋಡೀ ಜೀವಗಳು ಶ್ರಮಪಡುವುದೇಕಿಂತು - ಮಂಕುತಿಮ್ಮ. ಮಂಕುತಿಮ್ಮನ ಈ ಕಗ್ಗವು ಜೀವನದ ವಿವಿಧ ಮುಖಗಳನ್ನು ಕುರಿತು ಬೆಳಕು ಚೆಲ್ಲುವ ತತ್ವಜ್ಞಾನವಾಗಿದೆ. ಇದು ಸೃಷ್ಟಿಯ ರಹಸ್ಯಗಳನ್ನು ಕುರಿತ ಒಂದು ಪ್ರಶ್ನೆಯಾಗಿದೆ. ಈ ಸೃಷ್ಟಿಯಲ್ಲಿ ಒಂದು ನಿರ್ದಿಷ್ಟವಾದ ಕ್ರಮ ಮತ್ತು ಗುರಿ ಇದೆಯೇ ಎಂಬ ಪ್ರಶ್ನೆಗೆ ಖಚಿತವಾದ ಉತ್ತರವನ್ನು ನೀಡಲು ಸಾಧ್ಯವಿಲ್ಲ. ಏಕೆಂದರೆ ವಿಜ್ಞಾನ ಮತ್ತು ತತ್ವಶಾಸ್ತ್ರದ ಪ್ರಕಾರ ಸೃಷ್ಟಿಯ ಮೂಲ ಮತ್ತು ಅದರ ಉದ್ದೇಶದ ಬಗ್ಗೆ ವಿಭಿನ್ನ ಅಭಿಪ್ರಾಯಗಳಿವೆ. ಸೃಷ್ಟಿಯು ಒಂದು ಯಾದೃಚ್ಛಿಕ ಪ್ರಕ್ರಿಯೆ. ಇದು ಯಾವುದೇ ನಿರ್ದಿಷ್ಟವಾದ ಗುರಿಯನ್ನು ಹೊಂದಿಲ್ಲ. ಆದರೆ ಈ ಸೃಷ್ಟಿಯಲ್ಲಿ ಕೆಲವು ನಿಯಮಗಳು ಮತ್ತು ಕ್ರಮಗಳಿವೆ. ಸೃಷ್ಟಿಯ ಮೂಲ ಮತ್ತು ಅದರ ಉದ್ದೇಶದ ಬಗ್ಗೆ ಹಲವು ಭಿನ್ನಾಭಿಪ್ರಾಯಗಳಿವೆ. ಕೆಲವರು ಸೃಷ್ಟಿಯನ್ನು ದೇವರ ಕಾರ್ಯ ಎಂದು ನಂಬುತ್ತಾರೆ. ಇನ್ನು ಕೆಲವರು ಸೃಷ್ಟಿಯನ್ನು ಪ್ರಕೃತಿಯ ಒಂದು ಭಾಗ ಎಂದು ನಂಬುತ್ತಾರೆ. ಆದರೆ ಈ ಸೃಷ್ಟಿಯಲ್ಲಿ ಒಂದು ನಿರ್ದಿಷ್ಟವಾದ ಕ್ರಮ ಮತ್ತು ಗುರಿ ಇದೆಯೇ ಎಂಬ ಪ್ರಶ್ನೆಯು ವೈಯಕ್ತಿಕ ನಂಬಿಕೆ ಮತ್ತು ದೃಷ್ಟಿಕೋನದ ಮೇಲೆ ಅವಲಂಬಿತವಾಗಿರುತ್ತದೆ. ಸೃಷ್ಟಿಕರ್ತನಾದ ದೇವರ ಮನಸ್ಸು ಆಗಾಗ ಬದಲಾಗುತ್ತದೆಯೇ? ಈ ಪ್ರಶ್ನೆಯು ಮನುಷ್ಯನಿಗೆ ಸೃಷ್ಟಿಯ ಬಗ್ಗೆ ಇರುವ ಒಂದು ಸಹಜವಾದ ಕುತೂಹಲವನ್ನು ವ್ಯಕ್ತಪಡಿಸುತ್ತದೆ. ನಮ್ಮ ಸುತ್ತಲಿನ ಪ್ರಪಂಚದಲ್ಲಿ ಆಗಾಗ ಬದಲಾವಣೆಗಳು ನಡೆಯುತ್ತಿರುವುದನ್ನು ನಾವು ಕಾಣುತ್ತೇವೆ. ಈ ಬದಲಾವಣೆಗಳಿಗೆ ಕಾರಣ ಏನು ಎಂದು ನಾವು ಆಗಾಗ ಯೋಚಿಸುತ್ತೇವೆ. ಕೆಲವರು ಈ ಬದಲಾವಣೆಗಳಿಗೆ ದೇವರೇ ಕಾರಣ ಎಂದು ನಂಬುತ್ತಾರೆ. ಆದರೆ ದೇವರು ಸರ್ವಶಕ್ತನಾಗಿದ್ದರೆ ಆತನ ಮನಸ್ಸು ಏಕೆ ಆಗಾಗ ಬದಲಾಗುತ್ತದೆ ಎಂಬ ಪ್ರಶ್ನೆ ಉದ್ಭವಿಸುತ್ತದೆ. ದೇವರಲ್ಲಿ ನಂಬಿಕೆ ಇರಿಸುವ ಮೂಲಕ ನಾವು ಜೀವನದ ಕಷ್ಟಗಳನ್ನು ಎದುರಿಸಲು ಮತ್ತು ಸೃಷ್ಟಿಯ ಬಗ್ಗೆ ನಮ್ಮ ತಿಳುವಳಿಕೆಯನ್ನು ಹೆಚ್ಚಿಸಲು ಸಾಧ್ಯವಾಗುತ್ತದೆ. ದೇವರು ದಯಾಮಯಿಯಾಗಿದ್ದರೆ ಈ ಜೀವಿಗಳು ಏಕೆ ಇಷ್ಟು ಕಷ್ಟಪಡಬೇಕು? ಈ ಪ್ರಶ್ನೆಯು ಮನುಷ್ಯನಿಗೆ ಸೃಷ್ಟಿಯ ಬಗ್ಗೆ ಇರುವ ಒಂದು ಸಹಜವಾದ ಕುತೂಹಲವನ್ನು ವ್ಯಕ್ತಪಡಿಸುತ್ತದೆ. ನಮ್ಮ ಸುತ್ತಲಿನ ಪ್ರಪಂಚದಲ್ಲಿ ಆಗಾಗ ಕಷ್ಟಗಳು ಮತ್ತು ದುಃಖಗಳು ಉಂಟಾಗುತ್ತಿರುವುದನ್ನು ನಾವು ಕಾಣುತ್ತೇವೆ. ಈ ಕಷ್ಟಗಳಿಗೆ ಕಾರಣ ಏನು ಎಂದು ನಾವು ಆಗಾಗ ಯೋಚಿಸುತ್ತೇವೆ. ಕೆಲವರು ಈ ಕಷ್ಟಗಳಿಗೆ ದೇವರೇ ಕಾರಣ ಎಂದು ನಂಬುತ್ತಾರೆ. ಆದರೆ ದೇವರು ದಯಾಮಯಿಯಾಗಿದ್ದರೆ ಆತನು ನಮ್ಮನ್ನು ಏಕೆ ಕಷ್ಟಪಡಿಸುತ್ತಾನೆ ಎಂಬ ಪ್ರಶ್ನೆ ಉದ್ಭವಿಸುತ್ತದೆ. ವಿಜ್ಞಾನದ ಪ್ರಕಾರ ಸೃಷ್ಟಿಯು ಒಂದು ಯಾದೃಚ್ಛಿಕ ಪ್ರಕ್ರಿಯೆ. ಭೌತಿಕ ನಿಯಮಗಳ ಪ್ರಕಾರ ಪರಮಾಣುಗಳು ಮತ್ತು ಅಣುಗಳು ಸಂಯೋಜನೆಗೊಂಡು ವಸ್ತುಗಳನ್ನು ಸೃಷ್ಟಿಸುತ್ತವೆ.
ಈ ಪ್ರಕ್ರಿಯೆಯಲ್ಲಿ ಯಾವುದೇ ನಿರ್ದಿಷ್ಟವಾದ ಗುರಿ ಅಥವಾ ಉದ್ದೇಶವಿಲ್ಲ. ಆದರೆ ಧರ್ಮಗಳು ಸೃಷ್ಟಿಗೆ ಒಂದು ನಿರ್ದಿಷ್ಟವಾದ ಉದ್ದೇಶವಿದೆ ಎಂದು ನಂಬುತ್ತವೆ. ದೇವರು ತನ್ನ ಇಚ್ಛೆಯಂತೆ ಸೃಷ್ಟಿಯನ್ನು ಸೃಷ್ಟಿಸಿದ್ದಾನೆ ಮತ್ತು ಆತನು ನಮ್ಮೆಲ್ಲರನ್ನು ಪ್ರೀತಿಸುತ್ತಾನೆ ಎಂದು ಅವು ಹೇಳುತ್ತವೆ. ಈ ಎರಡೂ ದೃಷ್ಟಿಕೋನಗಳು ತಮ್ಮದೇ ಆದ ಮಿತಿಗಳನ್ನು ಹೊಂದಿವೆ. ವಿಜ್ಞಾನವು ಸೃಷ್ಟಿಯ ಕಾರ್ಯವಿಧಾನವನ್ನು ವಿವರಿಸಬಲ್ಲದು, ಆದರೆ ಅದರ ಉದ್ದೇಶವನ್ನು ವಿವರಿಸಲು ಸಾಧ್ಯವಿಲ್ಲ. ಧರ್ಮವು ಸೃಷ್ಟಿಯ ಉದ್ದೇಶವನ್ನು ವಿವರಿಸಬಲ್ಲದು, ಆದರೆ ಅದನ್ನು ವೈಜ್ಞಾನಿಕವಾಗಿ ಸಾಬೀತುಪಡಿಸಲು ಸಾಧ್ಯವಿಲ್ಲ. ದೇವರ ಮನಸ್ಸಿನ ಬಗ್ಗೆಯೂ ಇದೇ ರೀತಿಯ ಪ್ರಶ್ನೆಗಳು ಉದ್ಭವಿಸುತ್ತವೆ. ದೇವರು ಸರ್ವಜ್ಞನಾಗಿದ್ದರೆ ಆತನು ನಮ್ಮ ಭವಿಷ್ಯವನ್ನು ತಿಳಿದಿರಬೇಕು. ಹಾಗಾದರೆ ಆತನು ನಮ್ಮನ್ನು ಕಷ್ಟಪಡುವಂತೆ ಏಕೆ ಮಾಡುತ್ತಾನೆ? ಈ ಪ್ರಶ್ನೆಗೆ ಧರ್ಮಗಳು ವಿಭಿನ್ನ ಉತ್ತರಗಳನ್ನು ನೀಡುತ್ತವೆ. ಕೆಲವು ಧರ್ಮಗಳು ದೇವರು ನಮ್ಮನ್ನು ಪರೀಕ್ಷಿಸಲು ಕಷ್ಟಗಳನ್ನು ನೀಡುತ್ತಾನೆ ಎಂದು ಹೇಳುತ್ತವೆ. ಇನ್ನು ಕೆಲವು ಧರ್ಮಗಳು ನಮ್ಮ ಕರ್ಮದ ಫಲವಾಗಿ ನಾವು ಕಷ್ಟಗಳನ್ನು ಅನುಭವಿಸುತ್ತೇವೆ ಎಂದು ಹೇಳುತ್ತವೆ. ಮನುಷ್ಯನು ತನ್ನ ಜೀವನದಲ್ಲಿ ಅನೇಕ ಕಷ್ಟಗಳನ್ನು ಅನುಭವಿಸುತ್ತಾನೆ. ಹುಟ್ಟಿನಿಂದ ಸಾವಿನವರೆಗೆ ಅವನು ರೋಗ, ಬಡತನ, ದುಃಖ ಮತ್ತು ಇತರ ಅನೇಕ ಸಮಸ್ಯೆಗಳನ್ನು ಎದುರಿಸುತ್ತಾನೆ. ದೇವರು ದಯಾಮಯಿಯಾಗಿದ್ದರೆ ಅವನು ನಮ್ಮನ್ನು ಏಕೆ ಕಷ್ಟಪಡುವಂತೆ ಮಾಡುತ್ತಾನೆ? ಈ ಪ್ರಶ್ನೆಗೆ ಉತ್ತರವನ್ನು ಕಂಡುಹಿಡಿಯುವುದು ಸುಲಭವಲ್ಲ. ಆದರೆ ನಾವು ಕೆಲವು ಅಂಶಗಳನ್ನು ಪರಿಗಣಿಸಬೇಕು. ಮೊದಲನೆಯದಾಗಿ, ಮನುಷ್ಯನು ತನ್ನ ಸ್ವಂತ ತಪ್ಪುಗಳಿಂದಾಗಿ ಕಷ್ಟಗಳನ್ನು ಅನುಭವಿಸಬಹುದು. ಉದಾಹರಣೆಗೆ, ಒಬ್ಬ ವ್ಯಕ್ತಿಯು ಸೋಮಾರಿಯಾಗಿದ್ದರೆ ಅವನು ಬಡತನದಲ್ಲಿರಬಹುದು. ಎರಡನೆಯದಾಗಿ, ಪ್ರಕೃತಿಯ ವಿಕೋಪಗಳಿಂದಾಗಿ ಮನುಷ್ಯನು ಕಷ್ಟಗಳನ್ನು ಅನುಭವಿಸಬಹುದು. ದೇವರು ನಮ್ಮನ್ನು ಕಷ್ಟಪಡುವಂತೆ ಮಾಡುತ್ತಾನೆ ಎಂದು ಹೇಳುವುದು ಸರಿಯಲ್ಲ. ಆದರೆ ದೇವರು ನಮ್ಮ ಕಷ್ಟಗಳನ್ನು ತಡೆಯಲು ಸಾಧ್ಯವಿಲ್ಲ ಎಂದು ಹೇಳುವುದು ಸಹ ಸರಿಯಲ್ಲ. ದೇವರು ಸರ್ವಶಕ್ತನಾಗಿದ್ದರೆ ಅವನು ನಮ್ಮ ಕಷ್ಟಗಳನ್ನು ತಡೆಯಲು ಸಾಧ್ಯವಿದೆ. ಆದರೆ ದೇವರು ಹಾಗೆ ಮಾಡುವುದಿಲ್ಲ, ಏಕೆಂದರೆ ಅವನು ನಮಗೆ ಸ್ವತಂತ್ರ ಇಚ್ಛಾಶಕ್ತಿಯನ್ನು ನೀಡಿದ್ದಾನೆ. ನಾವು ನಮ್ಮ ಸ್ವಂತ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಮತ್ತು ನಮ್ಮ ಸ್ವಂತ ಭವಿಷ್ಯವನ್ನು ರೂಪಿಸಲು ಸ್ವತಂತ್ರರು. ಈ ಕಗ್ಗವು ನಮಗೆ ಒಂದು ಪ್ರಮುಖ ಸಂದೇಶವನ್ನು ನೀಡುತ್ತದೆ. ನಾವು ನಮ್ಮ ಕಷ್ಟಗಳಿಗೆ ಬೇರೆಯವರನ್ನು ದೂಷಿಸಬಾರದು. ನಮ್ಮ ಕಷ್ಟಗಳಿಗೆ ನಾವೇ ಕಾರಣರಾಗಿರಬಹುದು ಅಥವಾ ಪ್ರಕೃತಿಯ ವಿಕೋಪಗಳಿಂದಾಗಿ ನಾವು ಕಷ್ಟಗಳನ್ನು ಅನುಭವಿಸುತ್ತಿರಬಹುದು. ಆದರೆ ದೇವರು ನಮ್ಮನ್ನು ಪ್ರೀತಿಸುತ್ತಾನೆ ಮತ್ತು ಅವನು ನಮ್ಮ ಕಷ್ಟಗಳನ್ನು ತಡೆಯಲು ಸಾಧ್ಯವಿದೆ ಎಂಬುದನ್ನು ನಾವು ನೆನಪಿಟ್ಟುಕೊಳ್ಳಬೇಕು.
ಮಂಕುತಿಮ್ಮನ ಈ ಕಗ್ಗವು ಸೃಷ್ಟಿಯ ರಹಸ್ಯಗಳನ್ನು ಕುರಿತು ಅನೇಕ ಪ್ರಶ್ನೆಗಳನ್ನು ಎತ್ತುತ್ತದೆ. ಈ ಪ್ರಶ್ನೆಗಳಿಗೆ ಉತ್ತರಗಳನ್ನು ಕಂಡುಹಿಡಿಯುವುದು ಅಷ್ಟು ಸುಲಭವಲ್ಲ. ಆದರೆ ಈ ಪ್ರಶ್ನೆಗಳನ್ನು ಕೇಳುವ ಮೂಲಕ ನಾವು ಸೃಷ್ಟಿಯ ಬಗ್ಗೆ ಮತ್ತು ನಮ್ಮ ಜೀವನದ ಬಗ್ಗೆ ಆಳವಾಗಿ ಚಿಂತಿಸಲು ಪ್ರೇರೇಪಿಸುತ್ತದೆ.